ಸೊ ಅಭ್ಯರ್ಥಿಗಳ ಆಯ್ಕೆ ಎ ರವಿ ಮುನೀಂದ್ರ ಅವ್ರನ್ನ ಕರೆದು ಬಿಟ್ಟು ಆಯ್ಕೆ ಮಾಡ್ತಾರೆ ಅಥವಾ ನೀವೇ ಸ್ವತಂತ್ರವಾಗಿ ಈಗಾಗಲೇ ಘೋಷಣೆ ಮಾಡ್ಕೊಂಬಿಟ್ಟಿದ್ದೀರೋ?
ಇಲ್ಲ, ಆ ರೀತಿಯಾದಂಥ ಸ್ವತಂತ್ರವಾದಂಥ ಆಯ್ಕೆಗಳು ಏನಿರಲ್ಲ. ನಮ್ಮ ಕಾರ್ಯಕರ್ತರ ಸಂಘಟನೆ ಯಾವ ರೀತಿ ನೋಡಿಕೊಂಡು ಆ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿರೋರ್ಗೆ ಮಾತ್ರ ಪಕ್ಷ ಟಿಕೆಟ್ ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು.
ಯಾವುದೇ ಸಾಕಷ್ಟು ಸಭೆ ಸಮಾರಂಭಗಳು, ಈ ಬ್ಯಾಟರಾಯನಪುರ ಉತ್ಸವ, ಎಂಥ ಗಣೇಶನ ಉತ್ಸವ, ಏನೇ ಹೊಸ ಹೊಸ ಕಾರ್ಯಕ್ರಮಗಳನ್ನು ತಮ್ಮೇಶ್ ಗೌಡರು ಮಾಡ್ತಾ ಇದ್ದಾರೆ, ಸ್ವತಂತ್ರವಾಗಿ ಮಾಡ್ತಾ ಇದ್ದಾರೆ. ಯಾಕೆ ರವಿಯವರಿಗೆ ಮುನೀಂದ್ರ ಅವರಿಗೆ ಆಹ್ವಾನ ನೀಡೋದಿಲ್ಲ?
ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಕ್ಷ ನನಗೆ ಅಧ್ಯಕ್ಷನಾಗಿ ಸೇವಕನಾಗಿ ಜವಾಬ್ದಾರಿ ಕೊಟ್ಟ ಮೇಲೆ ಒಬ್ಬ ಅಧ್ಯಕ್ಷನಿಗೆ ಇರುವಂತಹ ಅಧಿಕಾರ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಎ ರವಿಯಣ್ಣಿಗೂ ನಾನು ಕರೆಯನ್ನು ಕೊಟ್ಟಿದ್ದೇನೆ, ವಿನಂತಿಯನ್ನು ಮಾಡಿದ್ದೇನೆ.
ಎಲ್ಲ ಸಭೆ ಸಮಾರಂಭಗಳು
ಹಿಂದೆ ಹಿಂದೆ ಇದ್ದಂತಹ ಮುನೀಂದ್ರ ಕುಮಾರ್ ಅವ್ರಿಗೂ ಸಹ ನಗರ ಮಂಡಲದಲ್ಲಿ ಅವರು ಅಧ್ಯಕ್ಷರಾಗಿದ್ದರು, ಅವ್ರನ್ನೂ ಸಹ ಪಕ್ಷದಲ್ಲಿ ಜೋಡಿಸ್ಕೊಳ್ಳಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೇನೆ.
ಪ್ರಯೋಜನ ಆಗಿಲ್ಲ,
ಅವರು ಸ್ಪಂದಿಸಲಿಲ್ಲ ಸ್ಪಂದಿಸಲಿಲ್ಲ
ಸ್ಪಂದಿಸದೇ ಇರೋದ್ರಿಂದ ದೂರ ಇಟ್ಟಿದ್ದೀರಿ.
ದೂರ ಏನಿಡಲಿಲ್ಲ, ಸ್ಪಂದಿಸಲಿಲ್ಲ ಅಷ್ಟೇ. ನಾವೇನು ದೂರ ಇಟ್ಟಿಲ್ಲ. ಪಕ್ಷಕ್ಕೆ ಯಾರು ಬೇಕಾದ್ರೂ ಬಂದು ಕೆಲಸ ಮಾಡ್ತೀನಿ ಅಂದರೆ ಎಲ್ಲರನ್ನೂ ಸ್ವಾಗತಿಸುವಂಥ ಯಾವುದಾದ್ರೂ ಪಕ್ಷ ಇದ್ದರೆ ಅದು ಭಾರತೀಯ ಜನತಾ ಪಕ್ಷ.
ಎನ್ ಡಿ ಎ ಆಗಿದೆ. ಸೊ ಬ್ಯಾಟರಾಯನಪುರದಲ್ಲಿ ಎನ್ ಡಿ ಎ ಹೊಂದಾಣಿಕೆ ಹೇಗಿದೆ?
ಚೆನ್ನಾಗಿದೆ ಎನ್ ಡಿ ಎ ಹೊಂದಾಣಿಕೆ. ಲೋಕಸಭಾ ಚುನಾವಣೆಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೊ ಲೋಕಸಭಾ ಚುನಾವಣೆಯಿಂದ ಪ್ರಾರಂಭವಾದಂತಹ ನಮ್ಮ ಮತ್ತು ಜೆ ಡಿ ಎಸ್ನ ಬಾಂಧವ್ಯ ತುಂಬ ಚೆನ್ನಾಗಿದೆ. ಜೆ ಡಿ ಎಸ್ ಅಧ್ಯಕ್ಷರು ಸಹ ನಮ್ಮ ಅಧ್ಯಕ್ಷರುಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಸಹ ಆಹ್ವಾನ ಮಾಡ್ತೀರಿ. ಅವರೊಟ್ಟಿಗೆ ಬಾಂಧವ್ಯ ನಮಗೆ ತುಂಬ ಚೆನ್ನಾಗಿದೆ. ರಾಜ್ಯ ಸರ್ಕಾರದಲ್ಲಿ ಇರ್ಬೋದು, ಅಂದರೆ ರಾಜ್ಯ ಮಟ್ಟದಲ್ಲಿ ನಾಯಕರುಗಳು ಇರ್ಬೋದು, ಜೆ ಡಿ ಎಸ್ ಮತ್ತು ನಮ್ಮ ಬಿ ಜೆ ಪಿ ಪಕ್ಷದಲ್ಲಿ ಕೇಂದ್ರದಲ್ಲಿ ಕುಮಾರಸ್ವಾಮಿಯವರು, ದೇವೇಗೌಡರು, ನರೇಂದ್ರ ಮೋದಿಯವರು, ಯಡಿಯೂರಪ್ಪ ಅವರು, ವಿಜೇಂದ್ರ ಅವರು ಎಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ನೀವು ನೋಡಿರ್ಬೋದು, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆ ಹೊರಟಾಗ ಇಬ್ಬರು ಸಹ, ನಿಖಿಲ್ ಕುಮಾರಸ್ವಾಮಿಯವರು ಹಾಗೂ ವಿಜೇಂದ್ರ ಅವರು ಇಬ್ಬರು ಒಟ್ಟಾಗಿ ಹೊರಟಂಥ ಒಂದು ಯಾತ್ರೆಗೆ ಜಯ ಸಿಕ್ಕಿದೆ.
ಈಗ ಹದಿನಾಲ್ಕು ಸ್ಥಾನಗಳಿದೆ. ಜೆ ಡಿ ಎಸ್ಗೆ ಎಷ್ಟು ಬಿಟ್ಟು ಕೊಡ್ತೀರಿ, ನೀವು ಎಷ್ಟು ಇಟ್ಕೊಳ್ತೀರಿ?
ಯಾವ ಒಂದು ವಾರ್ಡ್ನಲ್ಲಿ ಜೆ ಡಿ ಎಸ್ಗೆ ಗೆಲ್ಲುವಂಥ ಶಕ್ತಿ ಇದೆ ಆ ವಾರ್ಡನ್ನು ಜೆ ಡಿ ಎಸ್ಗೆ ಬಿಟ್ಕೊಡ್ಬೇಕು ಅಂತ ತೀರ್ಮಾನಗಳು ನಡೀತಾ ಇದೆ.
ಎಷ್ಟು ಸ್ಥಾನಗಳನ್ನು ಗೆಲ್ಲಬಹುದು ಜಿ ಬಿಯಲ್ಲಿ ಎನ್ ಡಿ ಎ ಒಟ್ಟಾರೆ ಮೈತ್ರಿಕೂಟ?
ಇವತ್ತು ತಮ್ಮೇಶ್ ಗೌಡರು ಒಂದು ಮಾತನ್ನು ಹೇಳಿದರು, ಅವರು ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು ತಮ್ಮೇಶ್ ಗೌಡರು, ಹಿಂದೆ ನನ್ನ ಚುನಾವಣೆಗೆ ನೀವೆಲ್ಲರೂ ಕೆಲಸ ಮಾಡಿ, ನಿಮ್ಮ ಚುನಾವಣೆಗೆ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ವಿಜಯ ಸಂಕಲ್ಪ ಯಾತ್ರೆ ಎಂಬ ಕಾರ್ಯಕ್ರಮಗಳನ್ನು ಪ್ರತಿ ವಾರ್ಡ್ನಲ್ಲೂ ಇಟ್ಕೊಂಡು ಪ್ರತಿ ವಾರ್ಡ್ನಲ್ಲೂ ಪ್ರತಿ ವಾರ್ಡ್ನ ಸಭೆಗಳನ್ನು ಮಾಡ್ತಾ ಹೋಗ್ತಿದ್ದಾರೆ. ಎಲ್ಲ ವಾರ್ಡ್ಗಳನ್ನು ಸಹ ಗೆಲ್ಲಬೇಕು ಅಂತ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿರೋದ್ರಿಂದ ಇವತ್ತು ಚುನಾವಣೆ ಆದರೂ ಸಹ ಹದಿನಾಲ್ಕಕ್ಕೆ ಹದಿನಾಲ್ಕು ಎನ್ ಡಿ ಎ ಗೆಲ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ತಮ್ಮೇಶ್ ಗೌಡ್ರಿಗೆ ಡೈರೆಕ್ಟ್ ಎಮ್ ಎಲ್ ಎಗೆ ಬಂದವರು, ಒಂದು ಜಿಲ್ಲಾ ಪಂಚಾಯತಿ ನಿಂತಿಲ್ಲ, ಒಂದು ಗ್ರಾಮ ಪಂಚಾಯತಿ ನಿಂತಿಲ್ಲ, ಎಲೆಕ್ಷನ್ ಗಂಧವೇ ಗೊತ್ತಿಲ್ಲ, ಡೈರೆಕ್ಟಾಗಿ ಬಂದು ಎಮ್ ಎಲ್ ಎಗೆ ನಿಂತ್ಕೊಂಡ್ರೆ ಅದು ಗೆಲ್ಲಕ್ಕೆ ಸಾಧ್ಯನಾ? ಒಂದು ಅನುಭವ ಅನ್ನೋದು ಬೇಕಲ್ಲ.
ಅನುಭವ ಅಂತ ಹೇಳೋದಾದರೆ ಸಂಘ ಪರಿವಾರದಲ್ಲಿ ಎ ವಿ ಬಿ ಪಿಯಲ್ಲಿ ಸತತವಾಗಿ ಹತ್ತು ವರ್ಷಗಳ ಕಾಲ ಯಾರಾದರೂ ಕೆಲಸ ಮಾಡೋರೆ ಅಂದರೂ ತಮ್ಮೇಶ್ ಗೌಡರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಂದು, ಅವರು ಯುವ ಮೋರ್ಚಾದಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾಗಿ ವಿಜೇಂದ್ರ ಅವರ ಜೊತೆ ಅವಾಗ ಅಧ್ಯಕ್ಷರಾಗಿದ್ದರು. ವಿಜೇಂದ್ರ ಅವರು ರಾಜ್ಯದ ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದಾಗ ಅವರು ಸಹ ಕೆಲಸ ಮಾಡಿದ್ದಾರೆ. ನೇರವಾಗಿ ಏನೂ ಬಂದಿಲ್ಲ. ಅದಾದ ನಂತರ ಸರ್ಕಾರ ಬರ್ತದೆ, ಯಡಿಯೂರಪ್ಪನವರ ಸರ್ಕಾರದಲ್ಲಿ ಅವರು ಸಹ ಕರ್ನಾಟಕ ವಿದ್ಯುತ್ ಕಾರ್ಖಾನೆ ನಿಗಮದ ಅಧ್ಯಕ್ಷರನ್ನು ಹಾಗೆ ಮಾಡಿದ್ದ ಮೇಲೆ ಅವರು ಆ ಪಕ್ಷದಲ್ಲೂ ಸಹ ಕೆಲಸ ಮಾಡಿರುವಂಥ ಅನುಭವದ ಆಧಾರದ ಮೇಲೇ ಅವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರನೇ ಚುನಾವಣೆಗೆ ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಟ್ರು.
ಎಲ್ಲೋ ಒಂದು ಕಡೆ ಹೋದ ಸತಿ ರವಿ ಅವರಿಗೆ ಟಿಕೆಟ್ ಕೊಟ್ಟರೆ ಗೆಲ್ತಿದ್ರು. ಈ ದೊಡ್ಡ ದೊಡ್ಡ ನಾಯಕರುಗಳ ಕಮಿಟಾಗಿ ತಮ್ಮೇಶ್ ಗೌಡ್ರನ್ನ ಕರ್ಕೊಂಬಂದು ಇಲ್ಲಿ ನಿಲ್ಲಿಸಿದ್ರು, because Krishna ಬೈರೇಗೌಡ್ರನ್ನ ಗೆಲ್ಸೋದಕ್ಕೆ.
ಆ ಥರ ಏನಿಲ್ಲ, ವರಿಷ್ಠರ ತೀರ್ಮಾನ ವರಿಷ್ಠರ ತೀರ್ಮಾನ ರಾಷ್ಟ್ರೀಯ ವರಿಷ್ಠರು, ರಾಜ್ಯ ನಾಯಕರು ಎಲ್ಲ ತೀರ್ಮಾನ.
ದೊಡ್ಡ ದೊಡ್ಡ ನಾಯಕರುಗಳ ಒಳಗಡೆ ಕಮಿಟ್ ಆಗಿಲ್ಲ ಹಂಗಾದ್ರೆ?
ಆ ರೀತಿ ಏನಿಲ್ಲ. ತಮ್ಮೇಶ್ ಗೌಡರು ಅವತ್ತಿನ ಸಹ ಕೇಸರಿ ಫೌಂಡೇಶನ್ ಎಂಬ ಒಂದು ಆ ಸಂಸ್ಥೆಯನ್ನು ಇಟ್ಟುಕೊಂಡು, ಸೇವಾ ಸಂಸ್ಥೆಯನ್ನು ಇಟ್ಟುಕೊಂಡು, ಆ ಫೌಂಡೇಶನ್ ರನ್ ಮಾಡಿಕೊಂಡು ಅವತ್ತು ಸಹ ಒಂದು ಕಾರ್ಯಕ್ರಮವನ್ನು ತಮ್ಮೇಶ್ ಗೌಡರು ಮಾಡಿದ್ರು. ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊನೆ ಅಕ್ಟೋಬರ್ ಅಕ್ಟೋಬರ್ ತಿಂಗಳಲ್ಲಿ ಮಾಡಿದ್ರು. ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಭಕ್ತರು ಸೇರಿದ್ರು ಆ ಒಂದು ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮದಲ್ಲಿ. ಅಂಥ ಕಾರ್ಯಕ್ರಮಗಳನ್ನು ನೀಡಿದ್ದಕ್ಕೋಸ್ಕರನೇ ಪಕ್ಷ ತೀರ್ಮಾನ ಮಾಡಿ ಯಾರು ಸೂಕ್ತರು ಈ ಕಾನ್ಸ್ಟಿಟ್ಯೂನ್ಸಿಗೆ ಅನ್ನೋ ನಿರ್ಧಾರಕ್ಕೆ ಬಂದಿರ್ಬೋದು ಅಂತ ನನ್ನ ಅಭಿಪ್ರಾಯ.